ನಮಸ್ಕಾರ, ನಮ್ಮ ಊರು ನಮ್ಮ ಕತೆಗೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ 70ನೇ ಕನ್ನಡ ರಾಜ್ಯೋತ್ಸವದ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳು, ಕೆಲವೊಂದು ಅಧಿಕಾರಿಗಳು ಅಷ್ಟೇ ಇದ್ದರು. ನಮ್ಮೆಲ್ಲರ ಪ್ರೀತಿಯ ಕನ್ನಡ ಹೋರಾಟಗಾರರೆಲ್ಲರೂ ಭಾಗವಹಿಸಿ ಸಭೆಯನ್ನು ತುಂಬ ಅದ್ಭುತವಾಗಿ ನಡೆಸಿ ಯಶಸ್ವಿಗೊಳಿಸಿದ್ದೇವೆ. ಇದೇ ಸಂದರ್ಭದಲ್ಲಿ ಕನ್ನಡ ಭವನ ಬಗ್ಗೆ ಚರ್ಚೆ ಮಾಡಲಾಯಿತು. ಖಾಸಗಿ ಶಾಲೆಗಳಲ್ಲಿ ಕನ್ನಡನೇ ಇಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಾಯಿತು. ಹಾಗೆ ಶಿಕ್ಷಣ ಇಲಾಖೆ ಅಂತೂ ಬಿಡಿ, ಅದು ಹೇಳೋದೇ ಬೇಡ ಅದರ ಬಗ್ಗೆ. ಹಾಗೆಯೇ ಹಿಂದೆ ನಡೆದ ಹಿಂದಿನ ವರ್ಷದಕ್ಕಿಂತ ಈ ವರ್ಷ ತುಂಬ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಮಾಡಬೇಕಂತೇಳಿ ಕೂಡ ನಾವು ಮಾತಾಡಿದ್ದಾಯಿತು. ಹಾಗೆಯೇ ಈ ವರ್ಷದಲ್ಲಿ ಅದೇನೇ ಆಗಲಿ ಕನ್ನಡ ಭವನ ಬರಲೇಬೇಕು, ಬರದೇ ಇದ್ದ ಪಕ್ಷದಲ್ಲಿ ತುಂಬ ದೊಡ್ಡ ಮಟ್ಟದ ಹೋರಾಟ ಮಾಡಲು ನಾವೆಲ್ಲ ನಿರ್ಧರಿಸಿದ್ದೇವೆ ಅಂತ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ.
ಮಾನ್ಯ ದಂಡಾಧಿಕಾರಿಗಳು, ದಂಡಾಧಿಕಾರಿ ಕಚೇರಿ, ಚಿಂತಾಮಣಿ. ವಿಷಯ: ಅರ್ಥಪೂರ್ಣ ಕನ್ನಡ ರಾಜ್ಯೋತ್ಸವ ಆಚರಿಸುವ ಕುರಿತು. ಮಾನ್ಯರೇ, ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ ಗಡಿ ತಾಲೂಕು ಚಿಂತಾಮಣಿಯಲ್ಲಿ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಹಲವಾರು ಕನ್ನಡ ಪರ ಸಂಘಟನೆಗಳು ಹಗಲಿರುಳು ಶ್ರಮಿಸುತ್ತಿದ್ದು, ಕನ್ನಡ ಕಾರ್ಯಕ್ರಮಗಳಿಗಾಗಿ ಕನ್ನಡ ಭವನದ ಅವಶ್ಯಕತೆ ಇದ್ದು, ಹಲವಾರು ವರ್ಷಗಳಿಂದ ಕನ್ನಡ ಭವನದ ನಿವೇಶನಕ್ಕೆ ಆಗ್ರಹಿಸಿ ಅನೇಕ ರೀತಿಯ ಪ್ರತಿಭಟನೆ, ಧರಣಿ, ಸತ್ಯಾಗ್ರಹಗಳನ್ನು ಮಾಡಿದರೂ ಸಹ ಇದುವರೆಗೂ ಯಾವುದೇ ರೀತಿಯ ಫಲಿತಾಂಶ ಸಿಗದೆ ಕನ್ನಡ ಕಾರ್ಯಕ್ರಮಗಳಿಗೆ ತುಂಬಾ ತೊಂದರೆಯಾಗುತ್ತದೆ. ಆದ್ದರಿಂದ ಶೀಘ್ರವಾಗಿ ಕನ್ನಡ ಭವನಕ್ಕೆ ನಿವೇಶನ ನೀಡುವಂತೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಮನವಿ ಮಾಡುತ್ತದೆ. ಸರ್ಕಾರದ ರೂಢಿ ಇದ್ದರೂ ಸಹ ನಾಮಫಲಕದಲ್ಲಿ ಶೇಕಡ 60-40ರ ಅನುಪಾತದಲ್ಲಿ ಕನ್ನಡಕ್ಕೆ ಪ್ರಾತಿನಿಧ್ಯ ನೀಡಬೇಕಾಗಿರುವುದು ಎಲ್ಲ ವರ್ತಕರ, ಖಾಸಗಿ ಶಾಲೆಗಳ ಕರ್ತವ್ಯ ಆಗಿದ್ದು, ಅದರ ಅನುಪಾತದಿಂದ ಹೊಣೆ ಹೊತ್ತಿರುವ ನಗರಸಭೆ ಹಾಗೂ ತಾಲೂಕು ಆಡಳಿತ ಕಣ್ಣು ಮುಚ್ಚಿ ಕುಳಿತಿದ್ದು, ನಗರದ ಹಾಗೂ ತಾಲೂಕಿನ ಎಲ್ಲ ಕಡೆ ಪರಭಾಷೆ ನಾಮಫಲಕಗಳು ರಾರಾಜಿಸುತ್ತಿದ್ದು, ಇದರತ್ತ ಗಮನ ಹರಿಸಿ ನಾಮಫಲಕಗಳ ಕನ್ನಡೀಕರಣಕ್ಕೆ ಸೂಕ್ತ ಕ್ರಮ ವಹಿಸುವಂತೆ ಆಗ್ರಹಿಸುತ್ತದೆ. ಜಯಂತಿಗಳ ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಅಧಿಕಾರಿಗಳು ಭಾಗವಹಿಸದೆ ಕಾಟಾಚಾರಕ್ಕೆ ಸಭೆಗಳನ್ನು ನಡೆಸುವುದನ್ನು ಒಕ್ಕೂಟ ಖಂಡಿಸುತ್ತದೆ. ಜಿಲ್ಲಾ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕನ್ನಡ ಭಾಷೆಗೆ, ಕನ್ನಡ ನಾಡಿಗೆ ದುಡಿಯುತ್ತಿರುವ ಕನ್ನಡ ಪರ ಹೋರಾಟಗಾರರನ್ನು ಬಿಟ್ಟು ತಮಗೆ ಇಷ್ಟ ಬಂದ ರಾಷ್ಟ್ರೀಯ ಮುಖಂಡರ, ಕನ್ನಡದ ಮುಖಂಡರ ಹಾಗೂ ಕನ್ನಡದ ಒಲವೇ ಇಲ್ಲದ ರಾಷ್ಟ್ರೀಯ ವ್ಯಕ್ತಿಗಳನ್ನು ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡುವುದನ್ನು ಒಕ್ಕೂಟ ತೀವ್ರವಾಗಿ ಖಂಡಿಸುತ್ತದೆ. ರಾಜ್ಯೋತ್ಸವ ನಾಡ ಹಬ್ಬವಾಗಿದ್ದು, ವಿಜೃಂಭಣೆಯಿಂದ ಆಚರಿಸಬೇಕಾದ ಕಾರ್ಯಕ್ರಮ ಹಾಗೂ ಮೆರವಣಿಗೆ ಯಾವುದೇ ಇಲಾಖೆಯ ಸ್ತಬ್ಧ ಚಿತ್ರ, ಸಾಂಸ್ಕೃತಿಕ ಕಲಾತಂಡಗಳಾಗಲಿ ನೀಡದೆ ಕನ್ನಡ ನಾಡಿನ ಸಾಂಸ್ಕೃತಿಕ ಹಾಗೂ ಪರಂಪರೆಗೆ ದ್ರೋಹ ಬಗೆಯುತ್ತಿರುವ, ಕನ್ನಡ ವಿರೋಧಿತನ ನಡೆಸುತ್ತಿರುವ ಕನ್ನಡ ತಾಲೂಕರ ಕನ್ನಡ ಆಡಳಿತದ ಕನ್ನಡ ವಿರೋಧಿ ಕಾರ್ಯವೈಖರಿಯನ್ನು ಖಂಡಿಸುತ್ತೇವೆ. ನಗರ ಹಾಗೂ ತಾಲೂಕಿನಾದ್ಯಂತ ಚರ್ಚ್, ಮಸೀದಿ, ದೇವಸ್ಥಾನಗಳು ಸೇರಿದಂತೆ ಖಾಸಗಿ ಶಾಲೆಗಳು ಪರಭಾಷೆಯಲ್ಲಿ ಭಿತ್ತಿಪತ್ರಗಳನ್ನು ಅಂಟಿಸುತ್ತಿದ್ದು, ಅದನ್ನು ಕನ್ನಡೀಕರಣಗೊಳಿಸುವಂತೆ ಸೂಕ್ತ ಕ್ರಮ ವಹಿಸಲು ಮನವಿ ಮಾಡುತ್ತೇವೆ. ನವೆಂಬರ್ ತಿಂಗಳ ಪೂರ್ತಿ ಚಿತ್ರಮಂದಿರಗಳಲ್ಲಿ ಕಡ್ಡಾಯವಾಗಿ ಕನ್ನಡ ಭಾಷೆ ಚಲನಚಿತ್ರಗಳನ್ನು ಪ್ರದರ್ಶಿಸುವಂತೆ ಸರ್ಕಾರದ ಇದ್ದರೂ ಸಹ ಚಿತ್ರಮಂದಿರದ ಮಾಲೀಕರು ನಾಮಕಾವಸ್ಥೆಗೆ ಕೇವಲ 2-3 ದಿನ ಕನ್ನಡ ಚಲನಚಿತ್ರಗಳನ್ನು ಪ್ರದರ್ಶಿಸಿ ನಂತರ ಪರಭಾಷೆಯ ಚಿತ್ರಗಳನ್ನು ಪ್ರದರ್ಶಿಸುತ್ತಾರೆ. ಚಿತ್ರಮಂದಿರದ ಮಾಲೀಕರಿಗೆ ನವೆಂಬರ್ ತಿಂಗಳ ಪೂರ್ತಿ ಕಡ್ಡಾಯವಾಗಿ ಕನ್ನಡ ಚಲನಚಿತ್ರಗಳನ್ನು ಪ್ರದರ್ಶಿಸಬೇಕೆಂದು ಆದ್ಯತೆ ಬೇಕಾಗಿ ಒಕ್ಕೂಟ ಆಗ್ರಹಿಸುತ್ತದೆ. ಅತಿ ಮುಖ್ಯವಾಗಿ ಭಾರತದ ಒಕ್ಕೂಟ ವ್ಯವಸ್ಥೆಯಲ್ಲಿ ಪ್ರಪ್ರಥಮವಾಗಿ ರೂಪುಗೊಂಡ ಭಾರತೀಯ ಸಂಸ್ಕೃತಿಯ ಸಂಕೇತದಂತಿರುವ ಕನ್ನಡದ ಹಳದಿ ಕೆಂಪು ಬಾವುಟವನ್ನು ಹಾರಿಸದೆ ಕೇವಲ ತ್ರಿವರ್ಣ ಧ್ವಜವನ್ನು ಮಾತ್ರ ಹಾರಿಸುತ್ತಿದ್ದು, ಕನ್ನಡಿಗರ ಹೆಮ್ಮೆಯ ಬಾವುಟ ಕನ್ನಡದ ಬಾವುಟವನ್ನು ಹಾರಿಸಬೇಕೆಂದು ಮನವಿ ಮಾಡುತ್ತೇವೆ. ಅತಿ ಮುಖ್ಯವಾಗಿ ತಾಲೂಕು ಆಡಳಿತಕ್ಕೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕನ್ನಡ ರಾಜ್ಯೋತ್ಸವದ ಒಳಗಾಗಿ ಕನ್ನಡ ಭವನಕ್ಕೆ ನಿವೇಶನ ಘೋಷಣೆ ಮಾಡಬೇಕು, ಕಾಟಾಚಾರದ ಪೂರ್ವಭಾವಿ ಸಭೆಗಳು ನಿಲ್ಲಿಸಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ರಾಜ್ಯೋತ್ಸವ ದಿನ ಕಾರ್ಯಕ್ರಮ ಹಾಗೂ ಮೆರವಣಿಗೆಯನ್ನು ಬಹಿಷ್ಕರಿಸಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಒಕ್ಕೂಟ ಎಚ್ಚರಿಸುತ್ತದೆ.
ಸೀರಿಯಸ್
ಸುಮ್ಮನೆ ನೀವು ಪದಗಳು ಅಲ್ಲ,
ಪದೇ ಪದೇ ನೀವು ರಿಪೀಟ್
ಸರ್, ಈ ವರ್ಷ ಹಿಂದಿನ ವರ್ಷ 20 ವರ್ಷ
ಈಗ ಒಂದು ನಿಮಿಷ,
ಹಿಂದಿನ ವರ್ಷನೂ ಮಾಡಿದ್ವಿ.
ಅರ್ಥಪೂರ್ಣವಾಗಿ
ಈಗ ನೀವು ಒಂದು ನಿಮಿಷ, ಈಗ ಹಬ್ಬದ ದಿನ ಬೇಡ ಅಂತ ಹೇಳಿದ್ದಕ್ಕೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿ ಪ್ರಮುಖರು ಎಲ್ಲರನ್ನೂ ಆಹ್ವಾನ ಮಾಡಿದ್ವಿ, ನಾವು ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಹೇಳೋರ್ಗು ಕೇಳಿಸ್ಕೊಳ್ಳಿ.
ನೀವೇ ಭಾಗವಹಿಸಿಲ್ಲ.
ಎಲ್ಲರೂ ನೀವೇ ಮಾತಾಡ್ತಾ ಇದ್ರೆ ನಾವು ಮಾತಾಡೋಕೆ ಅವಕಾಶ ಕೊಡಬೇಕು. ಈಗ ನೀವು ಹೇಳಿದ್ಮೇಲೆ ನಾವು ಮುಂದೆ ಕಾಟಾಚಾರಕ್ಕಾಗಿದ್ರೆ ಯಾಕೆ ಮಾಡ್ಬೇಕಾಗಿತ್ತು? ನಾನು ಅವತ್ತೇ ಮಾಡ್ತಾ ಇದ್ದೆ. ಅಂದ್ರೆ ನಾನು ಹೇಳ್ತಾ ಇರೋದು ನಿಮ್ಮ ನಿಮ್ಮ ಏನು ಅಭಿಪ್ರಾಯ ಇದೆ ಅದಕ್ಕೆ ನಾವು ಗೌರವ ಕೊಡ್ತಾ ಇದ್ದೀವಿ ಅನ್ನೋದಕ್ಕೆ ಹೇಳೋದು ಬರ್ತಾ ಇರೋದು. ಕಾಟಾಚಾರಕ್ಕೆ ಏನಿಲ್ಲ. ಇವತ್ತು ಎಲ್ಲ ಅಧಿಕಾರಿಗಳು ಇದ್ದೀರಲ್ಲ, ಎಷ್ಟು ಜನ ಇರ್ತೀವಿ?
ಸರ್, ಇವತ್ತು ಬಂದಿಲ್ಲ.
ಮತ್ತೆ ನೀವು ಕಾಟಾಚಾರ ಅಂತ ಹಾಕಿದಿರಲ್ಲ ಪ್ರತಿ ವರ್ಷ, 50 ವರ್ಷ ಅಂತ ಹಾಕಿರಲ್ಲ, ಎಲ್ಲ ನಡೆದಿರೋ ಅಂತದನ್ನ ಇದಕ್ಕೆ ನಾವು
ಇದು ನಡೆದಿದ್ದಾರೆ ಸರ್.
ಯಾವುದೇ ಜಯಂತಿ ಕಾಟಾಚಾರಕ್ಕೆ ಮಾಡಲ್ಲ.
ಅಲ್ಲ ಮಾಡೋಂಥ ನಾವು ಕನ್ನಡದವ್ರೆ ತಾನೆ, ನಾವು ಕನ್ನಡನೆಲ್ಲ ಹೋಗಿಲ್ಲ.
ಸರ್, ಬೆರಳೆಣಿಕೆ ಅಧಿಕಾರಿಗಳು ಬರ್ತಾ ಇದ್ದಾರೆ ಸರ್. ಇಬ್ಬರು ಮೂರು ಜನ, ಇಬ್ಬರು ಮೂರು ಜನ. ನಾವು ಇದು ಮೊದಲ ವರ್ಷ ಅಲ್ಲ, 10 ವರ್ಷ 15 ವರ್ಷದಿಂದ ನಾವು ಪ್ರತಿಪೂರ್ವವಾಗಿ ಬರ್ತಾ ಇದ್ದೀವಿ.
ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಮಾತಾಡ್ತಿಲ್ಲ. ಲಾಸ್ಟ್ ಇಯರ್ ತಾವೆಷ್ಟು ಜನ ಬಂದಿದ್ದೀರ ಅಂತ ತಾವೇ ಹೇಳ್ಬೋದು.
ನಾವೇ ಜನ ಬಂದಿದ್ದೀವಿ ಸರ್,
ಸೇರ್ಕೊಳ್ಳಿ, ಜಾಸ್ತಿ ಜನ ಸೇರ್ಕೊಳ್ಳಿ.
ಸರ್ಕಾರ ರಜೆ ಇಲ್ವಾ? ಸರ್ಕಾರ ರಜೆ ಇದೆಯಲ್ಲ?
ಇಲ್ಲಿ ಎಷ್ಟು ಜನ ಇದ್ರೆ ಅಷ್ಟು ಜನ.
ಅಲ್ಲ ಸರ್, ನಾವೆಲ್ಲ ಹುಡುಗರೆಲ್ಲ ರಜೆ ಹಾಕೊಂಡು
ನಾವು ಯಾವತ್ತೂ ರಜಾನೇ
ಅಲ್ಲ ಸರ್, ಆ ದಿನ ಸರ್.
ಕನ್ನಡ ಸೇವೆ
ಕೇಳೋದು ನೀವು ಹೇಳ್ತಾನೆ ಇರ್ತೀಯ,
ಊರ್ ಮಧ್ಯದಲ್ಲೇ ಐತೆ, ಊರ್ ಮಧ್ಯದಲ್ಲೇ ಎಲ್ಲಾದ್ರೂ ವ್ಯವಸ್ಥೆ ಮಾಡ್ಕೊಡೋಣ. ಜವಾಬ್ದಾರಿ ಆಗಿರ್ತಾರೆ ಸರ್.
ಈಗ ಒಂದ್ ನಿಮಿಷ ಮಾತಾಡ್ಬಾರ್ದು.
ಹೇಳಿ ಮೋಹನಣ್ಣ.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ತಾಲೂಕು ಕಚೇರಿಯಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದರು. ಕನ್ನಡ ರಾಜ್ಯೋತ್ಸವ ಯಾವ ರೀತಿ ಮಾಡಬೇಕು ಅನ್ನೋದು ಸಲಹೆ ಅಭಿಪ್ರಾಯಗಳನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕನ್ನಡ ಪರ ಸಂಘಟನೆಯವ್ರನ್ನ ಕರೆದಿದ್ರು. ಆ ಸಭೆಗೆ ನಾವೆಲ್ಲ ಆಹ್ವಾನ ಬಂದಿತ್ತು. ನಾವು ಬಂದು ಸಭೆಯನ್ನು ಯಶಸ್ವಿಗೊಳಿಸಿದ್ವಿ. ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ವಿ. ಅದಕ್ಕೆ ಆದ ಒಂದು ಭಾಗವಾಗಿ ಇವತ್ತು ನಾವು ತಹಸೀಲ್ದಾರ್ ಮುಖಾಂತರ ಸಚಿವರಿಗೆ ಹಾಗೂ ಜಿಲ್ಲಾಡಳಿತಕ್ಕೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ವಿ. ಆ ಮನವಿ ಪತ್ರದಲ್ಲಿ ಏನಿದೆ ಅಂದರೆ, ಸುಮಾರು ತಾಲೂಕಿನಲ್ಲಿ ಇರುವಂಥ ಎಲ್ಲ ಖಾಸಗಿ ಶಾಲೆಗಳಲ್ಲಿ ಕನ್ನಡವನ್ನು ಅಳವಡಿಸುವುದು ಹಾಗೂ ನಾಮಫಲಕಗಳ ಮೇಲೆ ಕನ್ನಡ ಭಾಷೆಗೆ 60% ಅನುಪಾತದಲ್ಲಿ ಮೀಸಲಿಡುವುದು, ನಗರಸಭೆ ವತಿಯಿಂದ ಅವರಿಗೆ ಒಂದು ನೋಟಿಸ್ ಜಾರಿ ಮಾಡುವಂಥದ್ದು, ಅದೇ ರೀತಿ ಕನ್ನಡ ಭವನಕ್ಕಾಗಿ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿರೋದ್ರಿಂದ ಕನ್ನಡ ಭವನ ರಾಜ್ಯೋತ್ಸವದ ಒಳಗಾಗಿ ನಿವೇಶನ ಘೋಷಣೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ನಿರ್ಧಾರ ಆಗಿತ್ತು. ಆ ನಿರ್ಧಾರದಲ್ಲಿ ಎಲ್ಲ ತಾಲೂಕು ಅಧ್ಯಕ್ಷರು, ಎಲ್ಲ ಬಣದ ಅಧ್ಯಕ್ಷರನ್ನು ಇವತ್ತು ಒಂದು ಆ ನಿರ್ಧಾರವನ್ನು ಒಪ್ಪಿದ್ದಾರೆ. ಒಕ್ಕೊರಲಿನಿಂದ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ತಾಲೂಕು ಆಡಳಿತ ಕೂಡ ಎಲ್ಲ ರೀತಿ ಸಹಕಾರ ಕೊಡ್ತೀವಿ, ನಾವು ಮೇಲಧಿಕಾರಿಗಳ ಹತ್ರ, ಸಚಿವರ ಹತ್ರ ಎಲ್ಲ ಮಾತಾಡಿ ನಾವು ನಿಮಗೆ ಆದಷ್ಟು ಬೇಗ ನಿವೇಶನವನ್ನು ಘೋಷಣೆ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಇಲ್ಲದಿದ್ದ ಪಕ್ಷದಲ್ಲಿ ನಾವು ಇವತ್ತು ರಾಜ್ಯೋತ್ಸವದ ದಿವಸ ಕಾರ್ಯಕ್ರಮವನ್ನು ಬಹಿಷ್ಕಾರ ಹಾಕಿ ನಾವು ತಾಲೂಕು ಆಡಳಿತದ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ಮಾಧ್ಯಮದ ಮುಖಾಂತರ ತಿಳಿಪಡಿಸ್ತಾ ಇದ್ದೀವಿ ಬಂಧುಗಳೇ.